ಆತ್ಮೀಯರೇ, ನಮಸ್ಕಾರಗಳು. ಬೆಂಗಳೂರಿನ ನಾರಾಯಣ ನೇತ್ರ ಸಂಸ್ಥೆಯಾಗಿರುವಂಥ ನಾರಾಯಣ ಹೃದಯಾಲಯದ ತಜ್ಞ ವೈದ್ಯರಾಗಿರುವಂಥ ಡಾಕ್ಟರ್ ಭುಜಂಗ ಶೆಟ್ಟಿಯವರು ಇಂದು ನಮ್ಮ ನಿಮ್ಮೆಲ್ಲರನ್ನು ಅವರು ಅಗಲಿರುವಂಥ ಒಂದು ಸುದ್ದಿಯನ್ನು ಕೇಳಿ ಮನಸ್ಸಿಗೆ ಒಂದು ರೀತಿಯ ಆಘಾತ. ಅವರು ಬಹಳಷ್ಟು ವರ್ಷಗಳಿಂದ ಒಬ್ಬ ವೈಚಾರಿಕ ತಜ್ಞರಾಗಿ, ಕಣ್ಣಿನ ತಜ್ಞರಾಗಿ ನಾಡಿನೆಲ್ಲೆಡೆ ಸೇವೆಯನ್ನು ಸಲ್ಲಿಸಿರುವಂಥದ್ದು ಅಮೋಘವಾಗಿರ್ತಕ್ಕಂಥ ವಿಷಯ ಅನ್ನುವಂಥ ಮಾತನ್ನು ಈ ಕ್ಷಣದೊಳಗೆ ನಾವು ಅವರಿಗೆ ಸಲ್ಲಿಸುವ ಭಾವಪೂರ್ಣ ಶ್ರದ್ಧಾಂಜಲಿಯಲ್ಲಿ ನಾವು ಅದನ್ನು ನೆನೆಸ್ಬೇಕಾಗತ್ತಿ. ಕಾರಣ ಏನಪ್ಪ ಅಂತಂದ್ರೆ, ಒಬ್ಬ ಇಂಜಿನಿಯರ್ ಇರಲಿ, ಒಬ್ಬ ರಿಯಲ್ ಎಸ್ಟೇಟ್ ಇರಲಿ, ಸಮಾಜದ ಒಬ್ಬ ರಾಜಕಾರಣಿ ಇರಲಿ, ಒಬ್ಬ ಸ್ವಾಮೀಜಿ ಇರಲಿ, ಅವು ಎಲ್ಲರ ಸ್ಥಾನವನ್ನು ಯಾರೂ ಇಲ್ಲ ಅಂತಂದ್ರೆ ಆ ಸ್ಥಾನವನ್ನು ತುಂಬಲಿಕ್ಕೆ ಬರ್ತೈತಿ. ಆದ್ರೆ ಒಬ್ಬ ವೈದ್ಯನಿಲ್ಲದ ಸ್ಥಾನವನ್ನು ತುಂಬಕ್ಕೆ ಸಮಾಜಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ನಾವು ಯಾರೂ ಕೂಡ ಮರಿಬಾರ್ದು ಅನ್ನುವಂಥ. ಯಾಕಂದ್ರೆ ಯಾರೂ ಇಲ್ಲದಂಥ ಸಮಾಜ ಅದು ಮುನ್ನಡಿಬೋದು. ಒಬ್ಬ ಉತ್ತಮ ವೈದ್ಯ ಇರುವಂಥ, ಇಲ್ಲದೇ ಇರುವಂಥ ಸಮಾಜ ಮುನ್ನಡೆಯುವುದು ತುಂಬ ಕಷ್ಟಕರ ಅನ್ನುವಂಥದ್ದನ್ನು ನಾವು ಯಾವಾಗ ಮನಗಂಡೇವಪ್ಪ ಅಂತಂದ್ರೆ ಮೊನ್ನೆ ಕೊರೋನಾ ವಿಷಯದಲ್ಲಿ ನಾವು ಅದನ್ನು ಮನಗಂಡೇವಿ. ಅದಕ್ಕಾಗಿ ಬಲ್ಲವರು ಹೇಳಿದರು, ಬುದ್ಧಂ ಶರಣಂ ಗಚ್ಚಾಮಿ ಅನ್ನುವುದರ ಜೊತೆಗೆ ವೈದ್ಯಂ ಶರಣಂ ಗಚ್ಚಾಮಿ ಎನ್ನಲೇಬೇಕಾಗಿದೆ ಅನ್ನುವಂಥ ಮಾತನ್ನು ನಾವು ಕೇಳ್ಕೊಂಡು ಬಂದ್ವಿ. ಇವತ್ತಿನ ದಿನಮಾನದಲ್ಲಿ ವೈದ್ಯರು ಸಾಕಷ್ಟು ಜನ ವೈದ್ಯರದಾರ. ಅವರು ಯಾವ್ಯಾವ ರೀತಿಯ ಸೇವೆಯನ್ನು ಮಾಡಕತ್ತಾರ ಅನ್ನೋದು ಅವರ ಮನಸ್ಸೇ ಅವರಿಗೆ ಸಾಕ್ಷಿ ಅನ್ನುವಂಥ ಮಾತನ್ನು ಇವತ್ತು ಹೇಳೋಕ್ಕೆ ಇಚ್ಛಪಡ್ತೀನಿ. ಆದರೆ ಡಾಕ್ಟರ್ ಭುಜಂಗ್ ಶೆಟ್ಟಿಯವರು ಸಾಮಾಜಿಕ ಜಾಲತಾಣದ ಮುಖಾಂತರ ವೈಚಾರಿಕ ಜೀವ ಜಗತ್ತಿನ ಕೆಲವೊಂದಿಷ್ಟು ವಿಷಯಗಳನ್ನು ಜನರಿಗೆ ಹಂಚಿರ್ತಕ್ಕಂಥ ಚಾರುಕೀರ್ತಿ, ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಕಣ್ಣು ಕೊಟ್ಟಿರ್ತಕ್ಕಂಥ, ಈ ಜಗತ್ತನ್ನು ನೋಡ ನೋಡೋಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತೈತಿಪ್ಪ ಅಂತಂದ್ರೆ ಡಾಕ್ಟರ್ ಭುಜಂಗ ಶೆಟ್ಟಿಯವರಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ನಾ ಈ ಕ್ಷಣದೊಳಗೆ ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಸಾವಿರಾರು ವರ್ಷಗಳಿಂದ, ಲಕ್ಷಾಂತರ ವರ್ಷಗಳಿಂದ ಆ ಜನಪದ ಮಹಿಳೆ ಒಂದು ಮಾತನ್ನು ಹೇಳ್ತಾಳೆ. ಏನಪ್ಪ ಅಂತಂದ್ರೆ, ಕಲ್ಲು ಕೊಟ್ಟವಾಗ ಎಲ್ಲ ಭಾಗ್ಯವು ಬರಲಿ. ಮಗ್ಗಲಿಕಿನ ಮನ್ಯಾಗ ಬೀಸಿಕೊಂಡು ಬರಾಕ ಹೋಗಿರ್ತಕ್ಕಂಥವಳು ಆ ಬೀಸಿಕೊಂಡು ಬಂದ ನಂತರ ಆಕೆ ಹೇಳ್ತಾಳೆ, ನನಗೆ ಕಲ್ಲು ಕೊಟ್ಲಲ್ಲಪ್ಪ ಆಕಿ ಬೀಸ್ಕೊಂಡು ಬರಾಕ, ಕಲ್ಲು ಕೊಟ್ಟವಾಗ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಏರುವ ಮಗನಿರಲಿ ಮನೆಯೊಳಗೆ, ನೀಲಮ್ಮನಂತ ಸೊಸಿ ಬರಲಿ ಅಂತ ಹರಕೆ ಕೊಟ್ಟು. ಆದ್ರೆ ಕಣ್ಣು ಕೊಟ್ಟಪ್ಪಗ ನಾವು ಅನ್ಬೇಕಾಗಿತ್ತು ಇವತ್ತು ಆಯಾವ ವೈದ್ಯರಾಗಿರ್ತಕ್ಕಂಥ ಭುಜಂಗ್ ಶೆಟ್ಟಿಯವರು ಕಲ್ಲು ಕೊಟ್ಟವರಿಗಿನ ಇಂಥದ್ದು ಹರಿಕೆ ಸಿಕ್ತಪ್ಪ ಅಂತಂದ್ರೆ ಇನ್ನು ಕಣ್ಣು ಕೊಟ್ಟವಾಗ ಕಣ್ಣು ಕೊಟ್ಟಪ್ಪಗ ಎಲ್ಲ ಭಾಗ್ಯವು ಬರಲಿ, ಭಾಗ್ಯ ಬಂದು ಹೋಗೈತೆ ಅವರಿಗೆ. ಯಾವಾಗಲೂ ಲಕ್ಷಾಂತರ ಜನರ ಆ ಕಣ್ಣಿನೊಳಗೆ, ಅವರು ನೋಡುವಂಥ ಆ ನೋಟದೊಳಗೆ, ಅವ್ರ ಜಗತ್ತನ್ನು ನೋಡುವಂಥ ಈ ಯಾವ ಸೃಷ್ಟಿ ಒಳಗೆ ಡಾಕ್ಟರ್ ಭುಜಂಗ ಶೆಟ್ಟಿಯವರು ಅಜರಾಮರವಾಗಿ ಉಳ್ಕೊಂಡ್ರು. ಇದೇ ನೋಡ್ರಿ, ಮನುಷ್ಯ ಏನಾದರೂ ಸಾಧಿಸಬೇಕು ಅಂತಂದ್ರೆ ಇನ್ನೊಬ್ಬರ ಹೃದಯದಲ್ಲಿ ವಾಸ ಮಾಡಬೇಕು, ಇನ್ನೊಬ್ಬರ ಮನಸ್ಸಿನಲ್ಲಿ ಸದಾವಕಾಲ ಇರಬೇಕು, ಸೃಷ್ಟಿ ಒಳಗೆ ಅವ ಜೀವಂತವಾಗಿರಬೇಕು. ಈ ದೇಹ ಅನ್ನುವಂಥದ್ದು ನಶಿಸಿ ಹೋಗ್ಬೋದು, ಧ್ಯೇಯೋದ್ದೇಶಗಳು ಅನ್ನುವಂಥವು ಉಳ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಆ ಯಾವ ಭುಜಂಗ ಶೆಟ್ಟಿಯವರ ಜೀವನ ಏನೈತಲ್ಲ, ಬದುಕು ಏನೈತಲ್ಲ, ಅದು ನಮ್ಗೆ ಮಾರ್ಗದರ್ಶಕ ಮಾರ್ಗದರ್ಶಕ ಅಂತ ನಾವು ಇವತ್ತು ಹೇಳ್ಬೇಕಾಕತಿ. ಮನುಷ್ಯನ ಬದುಕು ಇದು ಒಂದು ಕುಂಡ್ಲೆ ಐತಲ್ಲ, ಈ ಕುಂಡ್ಲೆದೊಳಗೆ ನಾವು ಒಂದು ಏನಾರ ಗಿಡವನ್ನು ನೆಟ್ಟಿವಪ್ಪ ಅಂತಂದ್ರೆ ಈ ಕುಂಡ್ಲೆ ಏಟೈತಿ, ಈ ಪಾಟ್ ಏಟೈತಿ, ಇದರ ಎರಡು ಪಟ್ಟು ಮಾತ್ರ ಅದು ಬೆಳೆಯಕ್ಕೆ ಸಾಧ್ಯ ಐತಿ. ಅದೇ ಒಂದು ಗಿಡವನ್ನು ನಾವು ಒಂದು ವಿಶಾಲವಾಗಿರ್ತಕ್ಕಂಥ ಒಂದು ಪ್ರದೇಶದೊಳಗೆ ಹಚ್ಚಿದ್ರೆ ತನ್ನ ವಿಶಾಲತೆಯನ್ನು ಅದು ಹರಡ್ಕೊಂತೈತಿ. ಆ ರೀತಿ ಒಳಗೆ ಡಾಕ್ಟರ್ ಭುಜಂಗ ಶೆಟ್ಟಿಯವರು ಒಂದು ಪಾಟಿನೊಳಗೆ ತಮ್ಮ ಜೀವನ ಮುಡುಪಾಗಿಡಲಿಲ್ಲ. ಇಡೀ ಸಮಾಜಕ್ಕಾಗಿ, ಎಲ್ಲ ಸಮುದಾಯಕ್ಕಾಗಿ ಅವರು ತಮ್ಮ ಆ ಒಂದು ವೈದ್ಯಕೀಯ ವೃತ್ತಿಯನ್ನು ಅವರು ಸಮರ್ಪಣೆ ಮಾಡಿಕೊಂಡ್ರು, ಸಮರ್ಪಣೆ ಮಾಡಿದರು. ಅಂಥವರು ಇವತ್ತು ನಮ್ಮನ್ನು ಅಗಲಿ ಹೋಗ್ಯಾರ. ಅಗಲಿ ಹೋಗ್ಯಾರ ಅನ್ನೋದಕ್ಕಿಂತ ಅವರ ಆ ಒಂದು ದೇಹ ಹೋಗಿರ್ಬೋದು, ಅವರ ನೆನಪು, ಅವರ ಕಾರ್ಯಗಳು, ಅವರು ಮಾಡಿರ್ತಕ್ಕಂಥ ಸೇವೆ ಎಂದಿಗೂ ಸಹಿತವಾಗಿ ಅದು ಹೋಗುವಂಥದ್ದಲ್ಲ. ಬದುಕಿನಲ್ಲಿ ಯಾವುದು ಸತ್ಯವೋ, ಯಾವುದು ಶಾಶ್ವತವೋ ಅಂಥದ್ದನ್ನು ಗಳಿಸಿಕೊಂಡವರು, ಅಂಥದ್ದನ್ನು ಮಾಡಿದವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಭುಜಂಗ ಶೆಟ್ಟಿಯವರು ಅಂತ ನಾನು ಇವ್ರ ಹೃದಯ ತುಂಬಿ ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ.
ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಒಂದು ಮಾತನ್ನು ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ಹುಟ್ಟಿನ ಜೊತೆ ಎಲ್ಲರೂ ಇದ್ದಾರೆ, ಹುಟ್ಟಿನ ಜೊತೆ ಎಲ್ಲರೂ ಇದ್ದಾರೆ, ಸಾವಿನ ಜೊತೆ ಯಾರೂ ಇಲ್ಲ. ನೋಡ್ರಿ ಹೇಳ್ತಾರೆ, ಹುಟ್ಟಿನ ಜೊತೆ ಎಲ್ಲರೂ ಇದ್ದಾರೆ, ಆ ಸಂಭ್ರಮದೊಳಗೆಲ್ಲ ಅದಾರ, ಸಾವಿನ ಜೊತೆಗೆ ಯಾರೂ ಇಲ್ಲ. ಆದರೆ ಸಾವು ಮಾತ್ರ ಎಲ್ಲರ ಜೊತೆಗಿದೆ. ನೋಡ್ರಿ, ಸಾವು ಮಾತ್ರ ಎಲ್ಲರ ಜೊತೆಗಿದೆ. ನಮ್ಮ ಬದುಕು ಯಾವ ಕಡೆ ಹೊಂಟತಿಪ್ಪ ಅಂತ ನಾವು ವಿಚಾರ ಮಾಡಿದ್ರೆ, ನಮ್ಮ ಬದುಕು, ನಮ್ಮ ಜೀವನ ಅನ್ನುವಂಥದ್ದು ಸಾವಿಗೆ ಹತ್ತಿರ ಹತ್ತಿರ ಆಗಕತ್ತೈತಿ ಅನ್ನುವಂಥದ್ದನ್ನು ನಾವು ಮರಿಬಾರದು. ನಮ್ಮ ಬದುಕು ಸಾವಿನೆಡೆಗೆ ಸಾಗು ಸಾಗುತ್ತಿದೆ ಅನ್ನುವಂಥದ್ದು ನಮ್ಮ ಕಲ್ಪನೆ ಒಳಗೆ, ನಮ್ಮ ಈ ಮತಿಗೆ ಅದು ಸಮೀಪವಾಗಿತ್ತಪ್ಪ ಅಂದ್ರೆ ಸಮಾಜದೊಳಗೆ ಒಳ್ಳೆಯ ಕಾರ್ಯಗಳನ್ನು, ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡೋಕ್ಕೆ ಹಸ್ತತಿ ಅನ್ನುವಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಆ ಯಾವ ಜನಪದ ಮಹಿಳೆ ಒಂದು ಮಾತನ್ನು ಹೇಳ್ತಾಳೆ. ಏನಂತ ಹೇಳ್ತಾಳೆ? ಮಂದಿ ಮಕ್ಕಳೊಳಗ ಚಂದಾಗಿರಬೇಕು, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿಯ ಬಾಯಾಗ ಬರಬೇಕ, ಮಂದಿಯ ಬಾಯಾಗ ಬರಬೇಕಂತ ಒಂದು ಮಾತನ್ನು ಹೇಳ್ತಾಳೆ. ಅಂತ ಮಾತು, ಇದೇ ವಚನ, ಇದೇ ಮಂತ್ರ. ಇದಕ್ಕೆ ವಚನಗಳಂದರು, ಜನಪದ ಸಾಹಿತ್ಯ ಅಂದರು, ಇದಕ್ಕೆ ಮಂತ್ರಗಳಂದರು. ಮಂದಿ ಮಕ್ಕಳೊಳಗೆ ಚೆಂದಾಗಿರಬೇಕು, ನಂದಿಯ ಶಿವನ ದಯದಿಂದ ಹೋಗುವಾಗ ಮಂದಿಯ ಬಾಯಾಗ ಬರೋದು. ಮಂದಿ ಬಾಯಾಗ ಬರೋದಂದ್ರೇನು? ಭುಜಂಗ ಶೆಟ್ಟಿಯವರು ಮಂದಿಯ ಎಲ್ಲ ಜನರ, ಎಲ್ಲ ದೇಶದ ಎಲ್ಲರ ಹೃದಯದಲ್ಲಿ, ಮನಸ್ಸಿನಲ್ಲಿ ಅವರು ಶಾಶ್ವತವಾಗಿ ಉಳಿದುಕೊಂಡ್ರಲ್ಲ, ಮಂದಿಯ ಬಾಯೊಳಗೆ ಬರಬೇಕು ಅನ್ನುವಂಥ ಮಾತು ಇದೆ. ಆಯಾವ ವೈದ್ಯರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದರು. ಮತ್ತೆ ಮತ್ತೆ ಈ ನಾಡಿನೊಳಗೆ ಅವರು ಈ ದೇಹವನ್ನು ತೊಟ್ಟು ಮತ್ತೆ ಒಬ್ಬ ವೈದ್ಯರಾಗಿ ಅವರು ಬರಲಿ. ದೇವರು ಅವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಲಿ ಅಂತ ನಮ್ಮ ಎಲ್ಲ ವೈದ್ಯರ ಸಂಘದಿಂದ, ನಾಡಿನ ವೈದ್ಯರಿಂದ, ಎಲ್ಲ ಸಾರ್ವಜನಿಕರಿಂದ ನಾವು ಅವರಿಗೆ ತುಂಬ ಹೃದಯದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಮರ್ಪಿಸೋಣ, ಸಮರ್ಪಿಸೋಣ, ಸಮರ್ಪಿಸೋಣ.